ಹಲೋ ಗೈಸ್, ಇವರೇ ನೋಡಿ ನಮ್ಮ ಬ್ರದರ್ ಗೌತಮ್ ಅಂತ ಇವ್ರ ಹೆಸರು. ಇವರು ಮೆಕ್ಯಾನಿಕಲ್ ಇಂಜಿನಿಯರ್ ಇದ್ದಾರೆ. ನೋಡಿ ಹಬ್ಬದ ದಿನ ಯಾವ ರೇಂಜಲ್ಲಿ ಹೊಡಿತಾರೆ ನೋಡಿ. ಡ್ಯಾನ್ಸ್ ಎಲ್ಲ ಮಾಡಿಕೊಂಡು ನೀರು ಹೊಡಿತಿದ್ದಾರೆ. ಫುಲ್ಲು ಜೋಶಲ್ಲಿ ಹಸುನ ವಾಶ್ ಮಾಡ್ತಿದ್ದಾರೆ ಗೈಸ್. ನೋಡಿ ಎಷ್ಟು ಜೋಶಲ್ಲಿದ್ದಾರೆ ಅಂತ.
ನೋಡಿ ಗೈಸ್, ಇದು ಕೊಂಬಿಗೆ ನೀಲಿ ಬೆಳೆಯೋಕ್ಕೆ ಇದು ಕೊಂಬನ ಸವರುತ್ತವ್ರೆ, ಗಲೀಜೆಲ್ಲ ಹೋಗ್ಲಿ ಅಂತ.
ಬನ್ನಿ ಗೈಸ್, ಇವರು ನಮ್ಮ ಜನಕ ಅವರು. ನೋಡಿ ಗೈಸ್, ಅದು ಫುಲ್ಲು ನೀಟಾಗೆಲ್ಲ ಸ್ಕ್ರಬ್ ಮಾಡಿದ್ರೆ ಗೈಸ್ ನೀಲಿಗೆ ಚೆನ್ನಾಗಿ ಕುತ್ಕೊಳ್ಳುತ್ತೆ ಅಂತ ಮಾಡ್ತಿರೋದು ಗೈಸ್. ಆಯ್ತು ನೋಡಿ ಗೈಸ್, ಎಷ್ಟು ನೀಟಾಗಿ ಅದನ್ನು ಸವರ್ತಿದ್ದಾರೆ ನೋಡಿ ಗೈಸ್. ಆಮೇಲೆ ಬಾಲ ಕಟ್ ಮಾಡ್ತಿದ್ದಾರೆ. ಅದು ಏನು ಕಟ್ ಮಾಡ್ತಿರೋದು ಅಂದರೆ ಗೈಸ್, ಅದು ತುಪ್ಪ ಎಲ್ಲ ಗಂಟಾಗ್ಬಿಟ್ಟಿದೆ, ಅದು ಗಂಟಾಗಿ ಮಣಿ ಥರ ಆಗ್ಬಿಟ್ಟಿದೆ. ಅದಕ್ಕೆ ಅದನ್ನು ಹಿಡ್ಕೊಂಡು ಒಂದೊಂದನ್ನೇ ಹಿಡ್ಕೊಂಡು ನೋಡಿ ಅದು ಕಟ್ ಮಾಡ್ತೀವಿ. ಫುಲ್ ಪುಕ್ಕ ಎಲ್ಲ ಕಟ್ ಮಾಡೋಲ್ಲ, ಬರೀ ಮಣಿಯಾಗಿರೋ ಜಾಗದಲ್ಲಿ ಮಾತ್ರ ಕಟ್ ಮಾಡ್ತೀವಿ. ನೋಡಿ ಹೆಂಗೆ ನೋಡಿ ಯಾವ ಥರ ಕಟ್ ಮಾಡ್ತಿದ್ದಾರೆ ಅಂತ. ಆಯಿತು ಗೈಸ್, ಇವರಿಬ್ಬರು ತೊಳೀತಿದ್ರು. ನಾನು ಅಷ್ಟರಲ್ಲಿ ಟೈಮ್ ಆಗಿತ್ತು, ಮೇವು ಹೊಡೆದೆ ಹಾಕೋಬಿಡೋಣ ಅಂದ್ಬಿಟ್ಟು ಕೊಟ್ಟಿಗೆ ಬಂದೆ. ನಮ್ಮಮ್ಮ ಎಲ್ಲ ಫುಲ್ಲು ರಂಗೋಲಿ ಎಲ್ಲ ಬಿಟ್ಟು ರೆಡಿ ಮಾಡಿದರು. ಆಮೇಲೆ ಇನ್ನೇನು ಟೈಮ್ ಆಯ್ತಲ್ಲ, ಮೇವು ಹೊಡೆದು ಹಾಕ್ಬಿಡೋಣ, ಆಮೇಲೆ ಹಸು ಆರಿದ್ಮೇಲೆ ತಂದು ಕಟ್ಟೋಣ ಅಂದ್ಬಿಟ್ಟು ನಾನು ಬಂದು ಮೇವು ಹಾಕ್ಕೊಂಡು ಮಿಷಿನ್ ಆನ್ ಮಾಡಿದೆ. ಆನ್ ಮಾಡಿಬಿಟ್ಟು ಮಿಷಿನ್ ಮೇವು ಕೊಟ್ಟೆ ಗೈಸ್. ನೋಡಿ ಗೈಸ್, ಈಗ ಕೊಡ್ತೀನಿ ನೋಡಿ. ಇದು ಮಿಷಿನ್ ಇರೋದ್ರಿಂದ ತುಂಬ ಅನುಕೂಲ ಆಗುತ್ತೆ ಗೈಸ್. ಏನಕ್ಕೆ ಅಂತ ಹೇಳ್ತೀನಿ ನೋಡಿ. ಈ ಮಿಷಿನ್ ಎಷ್ಟು ಗೊತ್ತಾ, ಫುಲ್ಲು ಸಣ್ಣ ಸಣ್ಣ ಒಂದೊಂದು ಇಂಚಿಗೆ ಹೊಡೆಯುತ್ತೆ ಗೈಸ್ ಅದು ಮೇವು. ಹಸು ಏನು ವೇಸ್ಟ್ ಮಾಡಲ್ಲ, ಫುಲ್ ಎಲ್ಲನೂ ಮೇಯ್ಕೊಳ್ಳುತ್ತೆ. ಅದಕ್ಕೆ ಹೆಂಗೆ ಅಂದರೆ ಸರ್ ನೋಡಿ, ಇದು ನೋಡಿ ಎಷ್ಟು ಒಂದೊಂದು ಇಂಚಷ್ಟೇ ಬರೋದು, ಒಳ್ಳೆ ಬಟಾಣಿ ತಿಂದಂಗೆ ಆಗುತ್ತೆ ಹಸುಗಳು. ಅದಕ್ಕೆ ಒಂಚೂರು ಬಿಡಲ್ಲ, ವೇಸ್ಟ್ ಮಾಡಲ್ಲ, ಎಲ್ಲನೂ ತಿನ್ಕೊಬಿಡುತ್ತೆ. ನೋಡಿ ಯಾವ ಥರ ಹೊಡಿತಿದೆ ಮಿಷಿನ್ ಅಂತ. ಹಾಕ್ಬಿಟ್ಟು ಅವಾಗ ಮೇವು ಕೊಡ್ತಿದ್ರೆ ಸಾಕು, ಅದೇ ಹೊಡೆಯುತ್ತೆ ನೋಡಿ ಗೈಸ್. ಆಮೇಲೆ ನಮ್ಮ ಜನಕವರು ಬಂದು ಎಲ್ಲನೂ ಕ್ರೇಟಿಗೆ ತುಂಬಿಕೊಂಡು ಚರಣಿ ಒಳಕ್ಕೆ ಮೇವು ಹಾಕ್ತಿದ್ದಾರೆ ನೋಡಿ. ನೋಡಿ ಗೈಸ್, ಇಷ್ಟೇ ಗೈಸ್. ನೋಡಿ ಮಿಷಿನು ಏನೇನು ತಲೆನೇ ಕೆಡ್ಸ್ಕೊಂಡಿಲ್ಲ, ಸುಮ್ಮನೆ ಹಿಂಗೆ ಕೊಡ್ತಿದ್ರೆ ಅದಾಗುತ್ತೆ. ಮುಗೀತು, ಆಫ್ ಮಾಡಿದ್ವಿ. ಆಫ್ ಮಾಡಿದ್ಲೇ ಮೇವೆಲ್ಲ ಹಾಕ್ತಿದ್ದಾರೆ, ಹೆಂಗೆ ಹಾಕ್ತಿದ್ದಾರೆ ಅಂತ ನೋಡಿದೆ, ನೋಡಾಯಿತು. ಆಮೇಲೆ ಬನ್ನಿ ಗೈಸ್, ಹಸ ತೊಳೆದಾಗಿದೆ, ಹಸ ಇಟ್ಕೊ ಕಟ್ಟಿಬಿಡೋಣ. ನೋಡಿ ಗೈಸ್, ಇದು ನಮ್ಮ ಮನೇಲಿ ದೊಡ್ಡ ಹಸು ಗೈಸ್ ಇದು.
ನೋಡಿ ಗೈಸ್, ಇದು ಅಂದರೆ ನಮ್ಮ ಮನೇಲಿ ಒಂಥರ ಲಕ್ಷ್ಮಿ ಇದ್ದಂಗೆ ಗೈಸ್ ಇದು. ನೋಡಿ ನೋಡಿ ಗೈಸ್, ಎಲ್ಲ ಕೊಟ್ಟಿಗೆ ಎಲ್ಲ ಕ್ಲೀನಾಗಿ ರಂಗೋಲಿ ಎಲ್ಲ ಹಾಕಿ ಫುಲ್ಲು ಮಿಂಚಿಂಗ್ ಮಾಡಿದ್ದಾರೆ. ಇದು ನೋಡಿ ಗೈಸ್, ಇದು ನಮ್ಮ ಮನೇಲಿ ಒಂಥರ ಇದು ಕುಂಭಕರ್ಣ ಬಕಾಸುರ ಅಂತಾರಲ್ಲ ಹಂಗೆ ಗೈಸ್. ಎಷ್ಟು ಕೊಟ್ಟರೂ ಸಾಲಲ್ಲ ಗೈಸ್, ಇದು ತಿಂತಾನೇ ಇರುತ್ತೆ. ಎಷ್ಟಾದರೂ ಕೊಡಿ ಗೈಸ್, ತಿನ್ನುತ್ತೆ. ನೋಡಿ ನಮ್ಮ ಜನಕ ಅವರು ಕಟ್ಟಿದ್ರು.
ಏನು ಪಳ ಪಳ ಅಂತ ಹೊಳಿತಿದೆ ನೋಡಿ. ವಾಷಿಂಗ್ ವಾಷಿಂಗ್ ಪೌಡರ್ ನಿರ್ಮಾ, ಹಾಲಿನಂಥ ಬಿಳುಪು ನಿರ್ಮಾದಿಂದ ಬಂತು. ನೋಡಿ ಗೈಸ್, ಫುಲ್ಲು ಎಲ್ಲ ಎಷ್ಟು ವೈಟ್ ಆಗಿಬಿಡುತ್ತೆ ನೋಡಿ, ಪಳ ಪಳ ಅಂತ ಹೊಳಿತೆ. ಇನ್ನೊಂದು 3 ಅವರ್ಸ್ ಗೈಸ್ ನೋಡಿ, ಬೆಳ್ಳಿ ಬೆಳ್ಳಿ ಹೊಳ್ದಂಗೆ ಹೊಳಿತೆ. ಏನ ಅನ್ಕೋಬೇಡಿ, ಹುಲಿಗಿಲಿ ಏನಿಲ್ಲ, ಇದು ಲಕ್ಷ್ಮಣ್ ರೇಖೆ ಹಾಕಿರೋದು. ಯಾಕೆಂದರೆ ಸೊಳ್ಳೆಗಳು ಬಂದು ಕುತ್ಕೋಬಾರ್ದು ಅಂತ ಹಾಕಿರೋದು ಇದು. ಆಮೇಲೆ ಕನ್ಫ್ಯೂಸ್ ಆಗಿಬಿಟ್ಟಿರ. ಇದು ಎಮ್ಮೆ ನೋಡಿ ಗೈಸ್, ಇಲ್ಲಿ ಹಸ ತೊಳೆದ್ಬಿಟ್ಟು ಸುಸ್ತಾಗಿದ್ದೀವಿ ಅಂತ ನಮ್ಮ ಅಜ್ಜಿ ಇದು ನೋಡಿ ಕಿತ್ಲೆಹಣ್ಣು ಹೇಳ್ಕೊಡ್ತಾರೆ ಎಲ್ಲರಿಗೂ ತಿನ್ನೋಕ್ಕೆ. ನೋಡಿ ಅವ್ರಿಗೇನೋ ಗೊತ್ತಾಯ್ತಲ್ಲ, ಹೆಂಗೆ ನೋಡ್ತವ್ರು ನೋಡಿ. ನೋಡಿ ಕಿತ್ಲೇನು, ಎರಡು ಕಿತ್ಲೆಹಣ್ಣು ಬಿಡ್ಸ್ಕೊ ಬಂದವ್ರೆ.
ಎಲ್ಲ ಮುಗೀತು, ಫ್ರೀ ಮಾಡ್ಕೊಂಡು ಬಂದ್ವಿ. ಆಮೇಲೆ ನಮ್ಮ ಬ್ರದರು ಎಲ್ಲ ಹಳೆ ಹಗ್ಗೆಲ್ಲ ತೆಗೆದು ಹೊಸ ಹಗ್ಗನ ಹಾಕಿದ್ರು. ನೋಡಿ ಎಲ್ಲನೂ ಹಳೇದೆಲ್ಲ ತೆಗೆದುಬಿಟ್ಟು ಹೊಸದನ್ನ ಹಾಕ್ತಿದ್ವಿ. ಆಮೇಲೆ ಗೈಸ್, ನೀವು ಹಗ್ಗ ತಗೋತೀರಲ್ವ ಗೈಸ್, ಅದು ಕುಣಿಕೆ ಇರೋ ಹಗ್ಗನ ತಗೋಬೇಕು ಗೈಸ್. ನೋಡಿ ಇದು ಕುಣಿಕೆ ಇರೋದು, ಇದು ಯಾಕಂದರೆ ಹಸು ಆ ಕಡೆ ಈ ಕಡೆ ಹೋದಾಗ ನೂಲ್ಕೊಳ್ಳಲ್ಲ ಗೈಸ್. ಅದು ರಿಂಗು ತಿರುಗುತ್ತಲ್ವ, ಅದು ನೂಲ್ಕೊಂಡು ಹಂಗೇನೂ ಆಗಲ್ಲ ಗೈಸ್, ಸೇಫ್ಟಿ. ಇದು ಹಗ್ಗ ಹಾಕಾಯ್ತು. ಆಮೇಲೆ ನೀಲಿ ನೋಡಿ ಗೈಸ್, ಇದು 10 ಗ್ರಾಮ್ 30 ರುಪೀಸ್ ಗೈಸ್. ಆಮೇಲೆ ನಮ್ಮ ಪಿತಾಜಿಯವರು ನೀಲಿ ಬಳದ್ರು ಎಮ್ಮೆಗೆ. ನೋಡಿ ಗೈಸ್, ಕೊಂಬು ಯಾವ ಥರ ಇದೆ, ನೀಲಿ ಬಳೀತಿದ್ದಾರೆ ನೋಡಿ. ಎಲ್ಲ ನೀಟಾಗಿ ಬಳಿಬೇಕು ಗೈಸ್. ಅದು ಇವಾಗ ಡಾರ್ಕಾಗಿ ಕಾಣಿಸಲ್ಲ ಗೈಸ್, ಆರಿದ ಮೇಲೆ ಡಾರ್ಕಾಗಿ ಕಾಣುತ್ತದು. ನೋಡಿ ಒಂಚೂರು ಬಿಡ್ದಂಗೆಲ್ಲ ನೀಟಾಗಿ ಸವರ್ಕೋಬೇಕು. ನೋಡಿ ಕೊಂಬು ಒಳೆ ಯಾವ ಥರ ಡಿಸೈನಲ್ಲಿದೆ ನೋಡಿ ಕೊಂಬು. ಆಮೇಲೆ ಪಿತಾಜಿ ನನ್ನ ಕೈ ಕೊಟ್ಟರು, ಸೊ ಏನಾದ್ರು ಡ್ರಾಯಿಂಗ್ ಬರಿ ಅಂತ. ನಾನು ಸುಮ್ಮನೆ ಗೊತ್ತಿಲ್ಲ ಗೈಸ್, ಸುಮ್ಮನೆ ಒಂದೇನೋ ಸಂಕ್ರಾಂತಿ ಹಬ್ಬದ ಮಡಕೆ ಇರುತ್ತಲ್ಲ ಅದನ್ನು ಸುಮಾರಾಗಿ ಬಿಡಿಸ್ದೆ ಗೈಸ್. ನೋಡಿ ಗೈಸ್, ಚೆನ್ನಾಗಿಲ್ಲ ಅಂದರೆ ಬೈಕೋಬೇಡಿ ಗೈಸ್. ಆಮೇಲೆ ಇದು ನೋಡಿ ಚಿಕ್ಕ ಎಮ್ಮೆ ಕರ, ಇದಕ್ಕೂ ಬಳದ್ವಿ ನೀಲಿನ. ಆಮೇಲೆ ಸ್ನಾನ ಮಾಡಿಕೊಂಡು ಇನ್ನೇನು ದೇವಸ್ಥಾನಕ್ಕೆ ಹೋಗೋಣ ಸುಣ್ಣಘಟ್ಟ ಅಂತ ಹೋದೆ ಗೈಸ್. ದೇವಸ್ಥಾನ ನೋಡಿದೆ, ಬಸವ ರೆಡಿಯಾಗಿ ನಿಂತಿತ್ತು ಗೈಸ್, ಬಟ್ ಜನ ಯಾರೂ ಇರಲಿಲ್ಲ. ಆಮೇಲೆ ನಮ್ಮ ಫ್ರೆಂಡಿಗೆ ವಿಷ್ಣುಗೆ ಫೋನ್ ಮಾಡಿದೆ, ಕ್ರಿಕೆಟ್ ಆಡ್ತಿದ್ವಿ ಅಂದರು. ನಾನು ಹೋಗೋಣ ಅಂತ ಅಲ್ಲಿಗೆ ಹೋದೆ ಗೈಸ್. ನಾನು ಒಂದು ಮ್ಯಾಚ್ ಆಡಿಕೊಂಡು ಹುಡುಗರು ಕ್ರಿಕೆಟ್ ಆಡ್ತಿದ್ರು, ನೋಡ್ತಾ ಇದ್ದೆ ಗೈಸ್.
ನೋಡಿ, ಇದೇ ನಮ್ಮೂರವರು ಗಲ್ಲಿ ಕ್ರಿಕೆಟ್ ಗೈಸ್ ಇದೆಲ್ಲ. ನೋಡಿ ಯಾವ ಥರ ಆಡ್ತಾರೆ ಗೈಸ್. ಫುಲ್ ಸಾಯಂಕಾಲ ಆಯಿತು ಅಂದರೆ ಬಂದುಬಿಡ್ತಾರೆ ಈ ಥರ ಆಡೋಕ್ಕೆ. ಆಮೇಲೆ ಫೋನ್ ಬಂತು ಗೈಸ್, ರೆಡಿಯಾಗಿದೆ ಬನ್ನಿ ಅಂತ. ಆಮೇಲೆ ಹೋದ್ವಿ ದೇವಸ್ಥಾನ ಹತ್ರ. ನೋಡಿ ಗೈಸ್, ಇವಾಗೆಲ್ಲ ರೆಡಿಯಾಗಿ ನಿಂತಿವೆ ಗೈಸ್. ಹಸು ಎಲ್ಲ ಇವಾಗ ಇವಾಗ ಬರ್ತಿದ್ದೋ ಅದು ನೋಡಿ ಗೈಸ್.
ಏನು ಸಮಾಚಾರ? ಯಾರು ಇವ್ರು ಆರಿಸ್ತಿರೋರು?
ನೋಡಿ ಗೈಸ್, ಫುಲ್ ಎಲ್ಲ ಪೀಪಿ ಗೀಪಿ ಎಲ್ಲ ಕಟ್ಕೊಂಡು ಫುಲ್ ಎಲ್ಲ ರೆಡಿ ಆಗಿಬಿಟ್ಟಿದ್ದ ಹಸುಗಳು. ಫುಲ್ ಚಿಕ್ಕ ಹುಡುಗ್ರೆಲ್ಲ ಗೈಸ್, ಚಿಕ್ಕ ಹುಡುಗ್ರೆಲ್ಲ ಯಾವ ಯಾವ ಥರ ಡಿಸೈನ್ ಮಾಡ್ಕೋದಿದ್ರು ಗೊತ್ತಾ. ಆಮೇಲೆ ಪೂಜಾರಿ ಅವ್ರು ಬಂದರು, ಪೂಜೆ ಮಾಡಿದ್ರು. ಫಸ್ಟ್ ಫಸ್ಟೇ ಬಸವ ಹಾರೋದು ಗೈಸ್. ನೋಡಿ ಗೈಸ್, ಫಸ್ಟ್ ಫಸ್ಟೇ ಬಸವನೇ ಹಾರೋದು ಯಾವಾಗಲೂ. ನೋಡಿ ಗೈಸ್, ಬಸವ ಹೆಂಗಾರ್ತು ನೋಡಿ ಗೈಸ್. ಆಮೇಲೆ ಇಲ್ಲಿ ಎಲ್ಲ ಮುಗೀತು ಗೈಸ್. ಆಮೇಲೆ ನಮ್ಮನೇಲಿ ಆಚರಿಸೋಣ ಅಂತ ಹೋದ್ವಿ. ನಾವು ಯಾವಾಗಲೂ ನಮ್ಮೂರಿಂದ ಆಚೆ ಇರೋದು ಗೈಸ್, 1 ಕಿಲೋಮೀಟರು. ನಾವು ಯಾವಾಗಲೂ ನಮ್ಮ ಮನೆ ಹತ್ರನೇ ಆಚರಿಸೋದು. ನೋಡಿ ಇದೆಲ್ಲ ಮುಗೀತು. ಸ್ವಲ್ಪ ಬೂದಿ ಎತ್ಕೊಂಡ್ವಿ, ಬೂದಿ ಎತ್ಕೊಂಡು ಪ್ರಸಾದ ಇಸ್ಕೊಂಡು ಹೋದ್ವಿ. ಮನೆ ಹತ್ರ ಬಂದ್ವಿ. ನೋಡಿ ನಮ್ಮಮ್ಮ ಪೂಜೆ ಮಾಡ್ತಿದ್ದಾರೆ. ಇದು ನಾವು ಆಚರಿಸೋದು, ನಾವೇ ಓನಾಗಿ ಹಾಕ್ಕೊತೀವಿ ನಮ್ಮ ಮನೆ ಹತ್ರ. ನಾವು ಮಾತ್ರನೇ ಮಾಡ್ತೀವಿ ಗೈಸ್. ನೋಡಿ ನಮ್ಮಮ್ಮ ಪೂಜೆ ಮಾಡ್ತಿದ್ದಾರೆ.
ನೋಡಿ ಗೈಸ್, ಪೂಜೆ ಮಾಡಿ ನೋಡಿ ಒಂದೊಂದು ಕರ್ಪೂರನೂ ಅದು ಮೂರು ಕಡೆ ಹಾಕಿದ್ವಿ. ಒಂದೊಂದು ಕರ್ಪೂರನೂ ಒಂದೊಂದಕ್ಕೆ ಹಾಕಿದ್ರು. ನಮ್ಮದೆಲ್ಲ ಸೀಮೆ ಹಸು ಅಲ್ವಾ ಗೈಸ್, ಫುಲ್ ಅದನ್ನೆಲ್ಲ ನಾಟಿ ಹಸ ಥರ ಆರ್ಸೋಕ್ಕಾಗಲ್ಲ, ಫುಲ್ ಕಮ್ಮಿ ಇರ್ಬೇಕು. ನೋಡಿ ನಮ್ಮಣ್ಣ ಕುಂಬಸನ ಆರಿಸ್ತಾ. ಈಗ ನಾನು ಹೋಗ್ತೀನಿ ನೋಡಿ ಗೈಸ್, ಅದು ಬರೋದೇ ಇಲ್ಲ ಗೈಸ್. ನೋಡಿ ಆ ಕಡೆ ಹೋಗುತ್ತೆ ಈ ಕಡೆ ಹೋಗುತ್ತೆ, ನಾನು ಮಾತ್ರ ಆರ್ತಿದ್ದೀನಿ ಗೈಸ್. ಕೊನೆಗೂ ಬಂದೇ ಇಲ್ಲ ಗೈಸ್ ಅತ್ತಾಗೆ. ನೋಡಿ ಅದಕ್ಕೆ ಬಿಟ್ಟೇ ಬಿಟ್ವಿ ಅದನ್ನ ಒಂಚೂರು ಹಾಕ್ಬಿಟ್ಟು. ಆಮೇಲೆ ಇನ್ನೊಂದು ಹಸುದು ನೋಡಿ ಗೈಸ್, ಈಗ ಎಮ್ಮೆ ಹಾಕಿ ಕರ್ಕೊಬರ್ತೀನಿ ನೋಡಿ ಗೈಸ್, ಯಾವ ಥರ ರಾಜ ಬಂದಂಗೆ ಬರುತ್ತೆ ನೋಡಿ ಗೈಸ್. ನೋಡಿ ನೀಟಾಗಿ ಬಂತು ಎಲ್ಲ ಆಯಿತು ಗೈಸ್. ಆಮೇಲೆ ಮನೆ ಹತ್ರ ಇಟ್ಕೊಬಂದು ಪೂಜೆ ಮಾಡ್ತಿದ್ದೀವಿ ಗೈಸ್ ಹಸುಗಳಿಗೆ. ನೋಡಿ ಗೈಸ್, ಆಮೇಲೆ ಹಸು ಫುಲ್ಲು ಏನು ಪೂಜೆ ಮಾಡೋಕ್ಕೆ ಹೋಗ್ಬೇಕಾದ್ರೆ ಏನಾದ್ರು ಕೊಡ್ತಾರೆ ಅನ್ನೋ ಇಂಟ್ರೆಸ್ಟಲ್ಲಿ ಗೈಸ್ ಅದು ತಟ್ಟೆನೇ ತಿನ್ನೋಕ್ಕೆ ಬರೋದು ಗೈಸ್. ಆಮೇಲೆ ಎಲ್ಲ ಹೂವು ಗಿವ್ವ ಎಲ್ಲ ಹಾಕಿ ಪೂಜೆ ಮಾಡಿದ್ವಿ ಗೈಸ್. ಕಾಲಿಗೆಲ್ಲ ಅರ್ಶಿನ ಗಿರ್ಶಿನ ಹಾಕಿ, ಹಣೆಗೆಲ್ಲ ಅರ್ಶಿನ ಕುಂಕುಮ ಹಾಕಿ ಗೈಸ್ ಎಲ್ಲ ನಮಸ್ಕಾರ ಮಾಡ್ಕೊಂಡ್ವಿ, ಎಲ್ಲ ಪೂಜೆ ಮಾಡಿದ್ವಿ. ನೋಡಿ ಪೂಜೆ ಮಾಡ್ತಿದ್ದಾರೆ ನೋಡಿ ನಮ್ಮಮ್ಮ. ಅದು ನೋಡಿ ಹೆಂಗೆ ತಿನ್ನಕ್ಕೆ ಹೋಗ್ತೈತೆ ನೋಡಿ. ನಮ್ಮ ಅಜ್ಜಿ ಪೂಜೆ ಮಾಡಿದ್ರು. ಆಮೇಲೆ ಬಾಳೆಹಣ್ಣು ಕೊಟ್ವಿ ಗೈಸ್. ಬಾಳೆಹಣ್ಣು ತಿಂದ್ಬಿಟ್ಟು ಆಮೇಲೆ ಕಿಚಡಿ ಅನ್ನ ಮಾಡಿದ್ವಿ ಗೈಸ್, ಅಂದರೆ ಪ್ರಸಾದ ಅಂತ ಅದನ್ನು ಕೊಟ್ವಿ, ಅದನ್ನು ತಿಂತು ನೋಡಿ ಗೈಸ್ ಯಾವ ರೇಂಜಲ್ಲಿ ತಿಂತಿದ್ದೆ. ಆಮೇಲೆ ನಮ್ಮಲ್ಲಿ ಒಂದು ಪದ್ಧತಿ ಇದೆ ಗೈಸ್ ನೋಡಿ, ಇದು ಒನಕೆ ಮಡಗ್ಬಿಟ್ಟು ಈ ಒನಕೆ ದಾಟ್ಕೊ ಬಂದರೆ ಬಲಗಾಲು ಇಕ್ಕಿದ್ರೆ ಒಳ್ಳೇದಾಗುತ್ತೆ ಅಂತ ಗೈಸ್.
ಇರೋ ಇರೋ, ಎಲ್ಲಿಗೆ ಮಾಡಿಬೇಕು?
ಬನ್ನಿ ನಮ್ಮ ಹಸುಗಳು ಯಾವ ಕಾಲು ಇಕ್ಕುತ್ತೆ ಅಂತ ನೋಡೋಣ ಇವಾಗ. ನೋಡಿ ಗೈಸ್, ಇದು ನಮ್ಮ ದೊಡ್ಡ ಹಸು, ಬಲಗಾಲ ಇಕ್ಕಿದೆ ಗೈಸ್ ಇದು.
ಬಲಗಾಲು ಬಲಗಾಲು, ಎಡಗಾಲಿದು. ಬಾ, ಇದು ಎಡಗಾಲೆ. ಬಲಗಡೆ ಬಲಗಡೆ. ಹಾಂ, ಇದು ಎಡಗೆ.
ಎಡಗಾಲು.
ಆಮೇಲೆ ಎಲ್ಲದಕ್ಕೂ ಅನ್ನ ತಿನ್ನಿಸಿದ್ವಿ ಗೈಸ್, ಕಿಚಡಿ ಅನ್ನ ಮಾಡಿದ್ವಲ್ಲ ಪ್ರಸಾದ. ಆಮೇಲೆ ನಮ್ಮಪ್ಪ ಅವರು ದೇವಸ್ಥಾನದಿಂದ ತೀರ್ಥ ತಂದಿರು, ಅದನ್ನೆಲ್ಲ ತೀರ್ಥ ಹಾಕಿದ್ವಿ.
Okay okay done.
ಹಾಕ್ಬಿಟ್ಟು ಆಮೇಲೆ ಅಲ್ಲಿ ದೇವಸ್ಥಾನದಿಂದ ಬೂದಿ ತೊಗೊಬಂದಿದ್ವಲ್ಲ ಗೈಸ್, ಪ್ರಸಾದ ಅಂತ ಬೂದಿ, ಪ್ರಸಾದ ಮತ್ತು ಇದು ಬೂದಿ ತೊಗೊಬಂದು ಅದನ್ನೆಲ್ಲ ಹಸು ಮೈಗೆ ಸವರ್ತೀವಿ. ಇದು ಏನಕ್ಕೆ ಸವರ್ತಾರೆ ಅಂದರೆ ಗೈಸ್, ಹಸನಲ್ಲಿ ಕಿಚಾಯ್ಸಕ್ಕೆ ಹೋಗಲ್ಲವಲ್ಲ ಗೈಸ್, ಈ ಬೂದಿ ತಗೊಬಂದು ಸವರಿದ್ರೆ ಅದ್ರದ್ದು ಇಲ್ಲೇ ಕಿಚಾಯಿಸೋ ಥರ ಆಗುತ್ತೆ ಅನ್ನೋ ಥರ ಸರ್. ಅದೇ ಒಂದು ಪದ್ಧತಿ ಗೈಸ್ ಅದು. ಎಲ್ಲನೂ ಅದ್ರ ಕಿಚಡಿ ಅನ್ನ ಕೊಡ್ತಾರೆ, ಪೊಂಗಲ್ ಥರ ಕಿಚಡಿನ, ಅದನ್ನು ಮತ್ತು ಬೂದಿನೂ ಸವರೋದು ಗೈಸ್. ಆಮೇಲೆ ಅನ್ನ ತಿನ್ನಿಸಿದ್ವಿ ನೋಡಿ ಗೈಸ್. ಇಷ್ಟೇ ಗೈಸ್ ನಮ್ಮ ಸಂಕ್ರಾಂತಿ ಹಬ್ಬ. ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಗೈಸ್.